ಶುಕ್ರವಾರ ಮತ್ತು ಶನಿವಾರ ಈ 10 ತಪ್ಪುಗಳನ್ನು ಮಾಡಿದರೆ ತೊಂದರೆಗಳು ಬರುತ್ತಲೇ ಇರುತ್ತವೆ. ಹಿಂದೂ ಸಂಪ್ರದಾಯದಲ್ಲಿ ಶುಕ್ರವಾರ ಹಾಗೂ ಶನಿವಾರಕ್ಕೆ ವಿಶೇಷ ಸ್ಥಾನಮಾನವಿದೆ. ಆದರೆ ತಿಳಿದೋ ತಿಳಿಯದೆಯೋ ಶುಕ್ರವಾರ ಮತ್ತು ಶನಿವಾರದಂದು ಮಾಡಿದ ಕೆಲವು ತಪ್ಪುಗಳಿಂದ ಜೀವನದಲ್ಲಿ ತೊಂದರೆಗಳು ಮತ್ತು ಆರ್ಥಿಕ ತೊಂದರೆಗಳು ಉಂಟಾಗುತ್ತವೆ. ಈಗ ಶುಕ್ರವಾರ ಮತ್ತು ಶನಿವಾರದಂದು ಯಾವ ಕೆಲಸಗಳು ಅದೃಷ್ಟವನ್ನು ತರುತ್ತವೆ ಮತ್ತು ಯಾವ ಕೆಲಸಗಳು ತೊಂದರೆ ತರುತ್ತವೆ ಎಂಬುದರ ಕುರಿತು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಶುಕ್ರವಾರದಂದು ಕೆಲವು ದೇವತೆಗಳನ್ನು ದೇವಾಲಯದಲ್ಲಿ ಪೂಜಿಸಲಾಗುತ್ತದೆ. ಪೂಜೆಯಲ್ಲಿ ಬಳಸುವ ವಿಗ್ರಹಗಳು, ನಕ್ಷೆಗಳು ಮತ್ತು ಪೂಜಾ ಸಾಮಗ್ರಿಗಳನ್ನು ಸ್ವಚ್ಛಗೊಳಿಸಲಾಗುತ್ತದೆ ಮತ್ತೆ ಹಳದಿ ಕುಂಕುಮವನ್ನು ಹಾಕಲಾಗುತ್ತದೆ ಮತ್ತು ಪೂಜೆ ಮಾಡಲಾಗುತ್ತದೆ. ಆದರೆ ಯಾವುದೇ ಸಂದರ್ಭದಲ್ಲಿ ಶುಕ್ರವಾರ ಇಂತಹ ಕೆಲಸಗಳನ್ನು ಮಾಡಬಾರದು. ಬುಧವಾರ, ಗುರುವಾರ ಮತ್ತು ಆದಿ ಸೋಮವಾರಗಳು ದೇವರ ಕೋಣೆಯಲ್ಲಿ ವಿಗ್ರಹಗಳು ಮತ್ತು ನಕ್ಷೆಗಳನ್ನು ಸ್ವಚ್ಛಗೊಳಿಸಲು ಒಳ್ಳೆಯದು. ಶುಕ್ರವಾರದಂದು ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಕೈಗೊಂಡರೆ ಲಕ್ಷ್ಮೀ ದೇವಿ ಕೋಪಗೊಂಡು ಮನೆ ಬಿಟ್ಟು ಹೋಗುತ್ತಾಳೆ ಎಂದು ಹೇಳಲಾಗುತ್ತದೆ. ಶುಕ್ರವಾರದ ಪೂಜಾ ಸಾಮಗ್ರಿಗಳಿಗಾಗಿ ಅಡಿಗೆ ವಸ್ತುಗಳನ್ನು ಖರೀದಿಸದಿರಲು ಪ್ರಯತ್ನಿಸಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವೈದಿಕ ಪಂಡಿತರು ಹೀಗೆ ಮಾಡುವುದರಿಂದ ವ್ಯಕ್ತಿಯ ಜೀವನದಲ್ಲಿ ಪ್ರಗತಿಗೆ ಅಡ್ಡಿಯಾಗುತ್ತದೆ ಎಂದು ಹೇಳುತ್ತಾರೆ. ಶುಕ್ರವಾರದಂದು ಮನೆಯನ್ನು ಸ್ವಚ್ಛವಾಗಿಡಿ. ಅಶುಚಿಯಾದ ಮನೆಯು ನಕಾರಾತ್ಮಕ ಶಕ್ತಿಯನ್ನು ತ್ವರಿತವಾಗಿ ಆಕರ್ಷಿಸುತ್ತದೆ. ಅಂತಹ ಸ್ಥಳಗಳಲ್ಲಿ ಲಕ್ಷ್ಮೀ ದೇವಿ ನೆಲೆಸುವುದಿಲ್ಲ. ನೀವು ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸಲು ಪ್ರಾರಂಭವಾಗುತ್ತದೆ. ಆದ್ದರಿಂದ ಯಾವಾಗಲೂ ನಿಮ್ಮ ಹೋಮ್ ಆಫೀಸ್ ಅನ್ನು ವಿಶೇಷವಾಗಿ ಶುಕ್ರವಾರದಂದು ಸ್ವಚ್ಛವಾಗಿಡಿ. ಕೆಲವರು ನಿರುಪಯುಕ್ತ ಒಡೆದ ದೇವತಾ ವಿಗ್ರಹಗಳು, ಒಡೆದ ಕನ್ನಡಿ, ದೇವತೆಗಳ ನಕ್ಷೆಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳುತ್ತಾರೆ. ಇಲ್ಲವಾದಲ್ಲಿ ಅದನ್ನು ದೇವಸ್ಥಾನದಲ್ಲಿ ಅಥವಾ ಇನ್ನಾವುದೋ ಮರದ ಕೆಳಗೆ ಬಿಡುತ್ತಾರೆ. ಆದರೆ ಶುಕ್ರವಾರ ಈ ಕೆಲಸಗಳನ್ನು ಮಾಡಬಾರದು ಎಂದು ಶಾಸ್ತ್ರ ಹೇಳುತ್ತದೆ. ಶುಕ್ರವಾರ ಲಕ್ಷ್ಮೀದೇವಿಯನ್ನು ಮನೆಗೆ ಕರೆಯಬೇಕೇ ಹೊರತು ಹೊರಗೆ ಕಳುಹಿಸಬಾರದು. ಹೀಗೆ ಮಾಡಿದರೆ ಬಡತನ ಮತ್ತು ಸಂಕಟ ಅನಿವಾರ್ಯ ಎಂದು ವಿದ್ವಾಂಸರು ಹೇಳುತ್ತಾರೆ. ಶುಕ್ರವಾರದಂದು ಯಾರಿಂದಲೂ ಸಾಲ ಮಾಡಬೇಡಿ, ಯಾರಿಗೂ ಸಾಲ ನೀಡಬೇಡಿ. ಇದು ಆರ್ಥಿಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ಇಂದು ಯಾವುದೇ ವಹಿವಾಟುಗಳನ್ನು ಮಾಡದಿರಲು ಮರೆಯದಿರಿ. ಶುಕ್ರವಾರದಂದು ಮಹಿಳೆಯರು ತಮ್ಮ ಬಳೆಗಳನ್ನು ತೆಗೆಯಬಾರದು. ಅವು ಮುರಿದು ಹೋದರೆ ಅದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಅರಿಶಿಣ ಮತ್ತು ಕುಂಕುಮವನ್ನು ಚೆಲ್ಲಬಾರದು. ಶುಕ್ರವಾರ ಮನೆಯ ಹೆಣ್ಣು ಮಗುವನ್ನು ಅತ್ತೆಯ ಮನೆಗೆ ಕಳುಹಿಸಬಾರದು. ಹಾಗೆ ಮಾಡಿದರೆ ಲಕ್ಷ್ಮೀ ಅತ್ತಿ ಮರಕ್ಕೆ ಹೋಗುತ್ತಾಳೆ ಎನ್ನುತ್ತಾರೆ ವಿದ್ವಾಂಸರು. ಶುಕ್ರವಾರದಂದು ಉಪ್ಪನ್ನು ಖರೀದಿಸುವುದು ತುಂಬಾ ಒಳ್ಳೆಯದು. ಶುಕ್ರವಾರದಂದು ನೀವು ಉಪ್ಪನ್ನು ಖರೀದಿಸಿದರೆ ಲಕ್ಷ್ಮೀ ದೇವಿಯು ಖಂಡಿತವಾಗಿಯೂ ಮನೆಗೆ ಪ್ರವೇಶಿಸುತ್ತಾಳೆ ಮತ್ತು ಲಕ್ಷ್ಮೀ ದೇವಿಯು ಮನೆಯಲ್ಲಿ ಸ್ಥಿರವಾದ ವಾಸಸ್ಥಾನವನ್ನು ಹೊಂದುತ್ತಾಳೆ. ಸಾಮಾನ್ಯವಾಗಿ ನಾವು ಬಂಧು ಮಿತ್ರರ ಮನೆಯಲ್ಲಿ ಶುಭ ಕಾರ್ಯಗಳು ನಡೆದಾಗ ದೇವರ ಮೂರ್ತಿಗಳನ್ನು ಕಾಣಿಕೆಯಾಗಿ ನೀಡುತ್ತೇವೆ. ಆದರೆ ಶುಕ್ರವಾರದಂದು ಅಂತಹ ಸಂದರ್ಭ ಬಂದರೆ ಯಾವುದೇ ಸಂದರ್ಭದಲ್ಲೂ ಯಾರಿಗೂ ಶ್ರೀ ಲಕ್ಷ್ಮೀ ಮೂರ್ತಿಯನ್ನು ಉಡುಗೊರೆಯಾಗಿ ನೀಡಬಾರದು ಎಂದು ಶಾಸ್ತ್ರ ಹೇಳುತ್ತದೆ.
ಶುಕ್ರವಾರದಂದು ನಿಮ್ಮ ಕೈಯಿಂದ ಲಕ್ಷ್ಮೀ ದೇವಿಯ ವಿಗ್ರಹವನ್ನು ಯಾರಿಗಾದರೂ ಉಡುಗೊರೆಯಾಗಿ ನೀಡುವುದು ನಿಮ್ಮ ಮನೆ ಲಕ್ಷ್ಮಿಯನ್ನು ಬೇರೆಯವರಿಗೆ ನೀಡಿದಂತೆ ಎಂದು ಜ್ಯೋತಿಷಿಗಳು ಹೇಳುತ್ತಾರೆ. ಶನಿವಾರದಂದು ಕೂದಲು ಕತ್ತರಿಸುವುದು ಮತ್ತು ಉಗುರುಗಳನ್ನು ಕತ್ತರಿಸುವುದನ್ನು ಶನಿವಾರ ನಿಷೇಧಿಸಲಾಗಿದೆ. ಹೀಗೆ ಮಾಡುವುದರಿಂದ ಶನೀಶ್ವರನಿಗೂ ಕೋಪ ಬರಬಹುದು. ಶನಿವಾರದಂದು ಹಾಲು ಮತ್ತು ಮೊಸರು ಸೇವಿಸಬಾರದು ಎಂದು ನಂಬಲಾಗಿದೆ. ಹಾಲು ಕುಡಿಯಬೇಕಾದರೆ ಸ್ವಲ್ಪ ಅರಿಶಿನ ಅಥವಾ ಬೆಲ್ಲ ಹಾಕದೇ ಕುಡಿಯಬಹುದು. ಶನಿವಾರದಂದು ಪುರುಷರು ಅತ್ತೆಯ ಮನೆಗೆ ಹೋಗಬಾರದು ಎಂದು ವಿದ್ವಾಂಸರು ಹೇಳುತ್ತಾರೆ. ಇದು ಅತ್ತೆಯೊಂದಿಗಿನ ಸಂಬಂಧವನ್ನು ಹಾಳು ಮಾಡುತ್ತದೆ ಮಾತ್ರವಲ್ಲದೆ ಪತಿ ಪತ್ನಿಯರ ನಡುವಿನ ಸಂಬಂಧವನ್ನು ಮುರಿಯುವ ಸಾಧ್ಯತೆ ಇದೆ. ಶನಿವಾರ ಪೂರ್ವ, ಆಗ್ನೇಯ, ಈಶಾನ್ಯ ದಿಕ್ಕಿನಲ್ಲಿ ಪ್ರಯಾಣಿಸುವುದನ್ನು ತಪ್ಪಿಸಿ. ಈ ರೀತಿಯ ಪ್ರಯಾಣದಿಂದ ನೀವು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಶನಿವಾರದಂದು ಮಾಂಸ, ಮದ್ಯ ಇದನ್ನು ಸೇವಿಸುವುದು ತುಂಬಾ ಅಶುಭ. ಹೀಗೆ ಮಾಡಿದರೆ ಶನಿಗ್ರಹ ಕೋಪಗೊಂಡು ಜೀವನದಲ್ಲಿ ಕಷ್ಟಗಳು ಎದುರಾಗುತ್ತವೆ. ಶನಿವಾರದಂದು ಶನಿ ದೇವರಿಗೆ ಪ್ರಿಯವಾದ ಎಳ್ಳಿನ ಎಣ್ಣೆಯನ್ನು ಮನೆಗೆ ತರಬೇಡಿ. ಶನಿವಾರದಂದು ಪಂಡಿತರು ಯಾವುದೇ ಎಣ್ಣೆಯನ್ನು ಖರೀದಿಸಬೇಡಿ ಎನ್ನುತ್ತಾರೆ. ಶನಿವಾರದಂದು ಎಣ್ಣೆ ಕೊಂಡರೆ ಸಾಲದ ಹೊರೆ ಬೀಳುತ್ತದೆ ಎನ್ನುತ್ತಾರೆ ಜ್ಯೋತಿಷ್ಯ ತಜ್ಞರು. ಅಷ್ಟೇ ಅಲ್ಲ, ಒಂದು ಕೈಯಿಂದ ಇನ್ನೊಂದು ಕೈಗೆ ಎಣ್ಣೆಯನ್ನು ಕೈಯಲ್ಲಿ ಕೊಡುವುದು ಕೂಡ ಋಣಾತ್ಮಕ ಫಲಿತಾಂಶ ನೀಡುತ್ತದೆ ಎನ್ನುತ್ತಾರೆ ಜ್ಯೋತಿಷ್ಯ ತಜ್ಞರು. ನಿಮ್ಮ ಮನೆಯಲ್ಲಿ ಉಪ್ಪು, ಎಣ್ಣೆ ಮತ್ತು ಎಳ್ಳು ಶನಿವಾರದಂದು ಕೊಟ್ಟರೆ ತೊಂದರೆ ಉಂಟುಮಾಡುತ್ತದೆ. ಶನಿವಾರ ಹತ್ತಿ, ಬೆಂಕಿಪೆಟ್ಟಿಗೆ, ಕಲ್ಲಿದ್ದಲು, ಸೂಜಿಯಂತಹ ವಸ್ತುಗಳನ್ನು ಖರೀದಿಸಬೇಡಿ ಎಂದು ಪಂಡಿತರು ಹೇಳುತ್ತಾರೆ. ಶನಿವಾರದಂದು ಕುಂಬಳಕಾಯಿ ಬೀಜಗಳನ್ನು ಖರೀದಿಸದಂತೆ ಪಂಡಿತರು ಸೂಚಿಸುತ್ತಾರೆ. ನೀವು ಈ ವಸ್ತುಗಳಲ್ಲಿ ಯಾವುದನ್ನಾದರೂ ಖರೀದಿಸಬೇಕಾದರೆ ಶುಕ್ರವಾರ ಖರೀದಿಸಲು ಸೂಚಿಸಲಾಗಿದೆ. ಶನಿವಾರದಂದು ಅರಳಿ ಮರದ ಕೊಂಬೆಗೆ ಸ್ವಲ್ಪ ಸಾಸಿವೆ ಎಣ್ಣೆಯನ್ನು ಸುರಿಯಿರಿ ಮತ್ತು ಮರದ ಸುತ್ತಲೂ 7 ಸುತ್ತುಗಳನ್ನು ಸುತ್ತಿ. ಸೂರ್ಯೋದಯಕ್ಕೆ ಮುನ್ನ ಈ ಪೂಜೆ ಮಾಡುವುದು ಒಳ್ಳೆಯದು. ಶನಿವಾರದಂದು ಶನಿ ದೇವರ ನೆಚ್ಚಿನ ಕಾಗೆಗೆ ಆಹಾರವನ್ನು ನೀಡಬೇಕು. ಅನೇಕ ಜನರು ಕಾಗೆಯನ್ನು ಶುಭ ಸಂಕೇತವೆಂದು ಪರಿಗಣಿಸುವುದಿಲ್ಲ. ಶುಭ ಕಾರ್ಯಗಳು ನಡೆಯಬೇಕೆಂದರೆ ಶನಿವಾರದಂದು ಕಾಗೆಗೆ ಊಟ ಹಾಕಿದರೆ ಶನಿದೇವನ ಕೃಪೆ ಸಿಗುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಅಲ್ಲದೆ ಶನಿವಾರದಂದು ಉತ್ತಮ ಫಲಿತಾಂಶಕ್ಕಾಗಿ ಯಾರಿಗಾದರೂ ಬಡವರಿಗೆ ಉದ್ದಿನಬೇಳೆಯಿಂದ ತಯಾರಿಸಿದ ಆಹಾರವನ್ನು ದಾನ ಮಾಡುವುದು ಒಳ್ಳೆಯದು. ಶನಿವಾರದಂದು ಅರಳಿಮರದ ಕೆಳಗೆ ದೀಪ ಹಚ್ಚಿ ನಾಣ್ಯವನ್ನು ಅರ್ಪಿಸಬೇಕು. ಶನಿವಾರದಂದು ಸೂರ್ಯಾಸ್ತದ ನಂತರವೇ ಶನಿ ದೇವರಿಗೆ ದೀಪಗಳನ್ನು ಹಚ್ಚಬೇಕು. ಈ ವಿಡಿಯೋ ಪೂರ್ತಿ ನೋಡಿ, ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ಓಂ ನಮೋ ಶನಿದೇವಾಯ ನಮಃ ಎಂದು ಕಾಮೆಂಟ್ ಮಾಡಿ. ಧನ್ಯವಾದಗಳು.